ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಎಲ್ಲ ಮುಖಂಡರಿಗೂ ಕೂಡ ಮನಸ್ಸಿಂದ ಧನ್ಯವಾದನ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮೆಲ್ಲರ ಒಂದು ಪ್ರೀತಿ ಆಶೀರ್ವಾದದಿಂದ ತಾಯಿಯವರು ಗುಣಮುಖರಾಗ್ತಾ ಇದ್ದಾರೆ. ಏನು ಯಾವ ರೀತಿ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ರೆ ನಮಗೂ ಕೂಡ ಗಾಬರಿ ಆಗುತ್ತೆ. ಯಾಕಂದ್ರೆ ಬೆಳಿಗ್ಗೆ ನಾನು ಕೂಡ ಬಂದಾಗ ಆ ಆಕ್ಸಿಡೆಂಟ್ ದೃಶ್ಯ ಕೂಡ ನೋಡಿ ತಾಯಿಯವ್ರಿಗೂ ಭೇಟಿಯಾದಾಗ ನನಗೂ ಕೂಡ ಸ್ವಲ್ಪ ಪ್ಯಾನಿಕ್ ಆಗಿತ್ತು. ಆದ್ರೆ ಇವತ್ತು ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಮೇರೆಗೆ ಅವರು ಬಹಳ ಬೇಗ ಗುಣಮುಖರಾಗಿ ಬ್ಯಾಕ್ ಬೋನ್ ಅಲ್ಲಿ ಒಂದ್ ಮೂರ್ನಾಲ್ಕು ಅವ್ರಿಗೆ ಮೈನ್ಯೂಟ್ ಫ್ರಾಕ್ಚರ್ ಆಗಿದೆ, ಹೇರ್ ಲೈನ್ ಕ್ರ್ಯಾಕ್, ಮತ್ತೆ ಸ್ವಲ್ಪ ಕೈ ಹತ್ರ. ಹಾಗಾಗಿ ಡಾಕ್ಟರ್ ಅವ್ರು completely at least 15 days bed rest ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ಮೂವ್ಮೆಂಟ್ ಮಾಡಕ್ ಆಗ್ತಾ ಇಲ್ಲ. ಸೊ ಅದಕ್ಕೆ ರೆಸ್ಟ್ ತಗೊಂಡಿದ್ದಾರೆ. ಬಹಳ ಬೇಗ ಜನರ ಸೇವೆಗೆ ಮತ್ತೆ ಬರ್ತಾರಂತ ಹೇಳಿ.
ಕಾರ್ಯಕರ್ತರಿಗೆ ಏನ್ ಹೇಳಕ್ ಬಯಸ್ತೀರಾ?
ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಜನರಿಗೂ ಎಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಯಾರು ಕೂಡ ಆತಂಕ ಪಡಬೇಡ್ರಿ. ಆ ಆಕ್ಸಿಡೆಂಟ್ ದೃಶ್ಯ ನೋಡಿದ್ರೆ ಎಲ್ಲರೂ ಕೂಡ ಆತಂಕ ಪಡುವಂತ ಸ್ಥಿತಿ ಇದೆ. ಆದ್ರೆ ಅವ್ರಿಗೆ ಏನು ಆಗಿಲ್ಲ, ಬಹಳ ಬೇಗ ಜನರ ಸೇವೆಗೆ ಬರ್ತಾರೆ ಅಂತ ಹೇಳಿ. ಚಂದ್ರರಾಜ್ ಹಟ್ಟಿಹೊಳಿವ್ರಿಗೂ ಸ್ವಲ್ಪ ಜಾಸ್ತಿ ಏಟಾಗಿದೆ. ಸ್ವಲ್ಪ ಕಿವಿ ಹತ್ರ ಆಗಿದೆ, ಸ್ವಲ್ಪ ಇಲ್ಲಿ ಗಲ್ಲದ ಹತ್ರ ಆಗಿದೆ, ಆಮೇಲೆ ಕೈಗೆ ಹತ್ರ ಆಗಿದೆ. ಅವರು ನಡ್ರಾಡಕ್ ಬರ್ತಾ ಇತ್ತು, ಅದಕ್ಕೆ ಡಾಕ್ಟರ್ ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ಕೊಟ್ಟಿದ್ದಾರೆ. ಅವರು ಕೂಡ ಮನೆಯಲ್ಲಿ ರೆಸ್ಟ್ ತಗೊಳ್ತಾ ಇದ್ದಾರೆ. ಹಾಗಾಗಿ ಮೇಡಮ್ ಅವ್ರಿಗೆ ಸ್ವಲ್ಪ ಓಡಾಡಕ್ ಬರ್ತಾ ಇಲ್ಲ. ಸೊ ಡಾಕ್ಟರ್ ಇಲ್ಲಿ 2-3 ದಿನ ಅಬ್ಸರ್ವೇಷನ್ ಅಂತ ಇಟ್ಕೊಂಡಿದ್ದಾರೆ.
ಈಗ ಬಹಳಷ್ಟು ಸಂಖ್ಯೆಯಲ್ಲಿ ತಮ್ಮ ಅಭಿಮಾನಿಗಳು ಆಸ್ಪತ್ರೆ ಬರ್ತಿದ್ದಾರೆ, ಅವ್ರಿಗೆಲ್ಲ ಏನ್ ಹೇಳ್ತಾರೆ?
ಇಲ್ಲ, ಆಸ್ಪತ್ರೆ ಇರೋ ಕಾರಣ ಪ್ರತಿಯೊಬ್ಬರಿಗೂ ನಾನು ವಿನಂತಿ ಮಾಡ್ತೀನಿ ಅಂದ್ರೆ, ಬೇರೆ ಪೇಷಂಟ್ ಅವರು ಇರ್ತಾರೆ, ಬೇರೆ ಜನನು ಬರ್ತಾ ಇರ್ತಾರೆ, ಅವ್ರಿಗೆ ಯಾರಿಗೂ ಕೂಡ ತೊಂದರೆ ಆಗ್ಬಾರ್ದು. ನಾನು ಆದಷ್ಟು ಜನರಿಗೆ ಮನೇಲಿ ಇದ್ದು ನಿಮ್ಮ ಆಶೀರ್ವಾದ ಅಲ್ಲೇ ಇದ್ಕೊಂಡ್ ಮಾಡ್ರಿ. ಮನೆಗ್ ಬಂದಾಗ ಪ್ರತಿಯೊಬ್ಬರಿಗೂ ಭೇಟಿ ಆಗ್ಲಿಕ್ಕೆ ನಾವು ಮುಂದೆ ಬರ್ತೀವಿ, ಪ್ರತಿಯೊಬ್ಬರನ್ನ ಭೇಟಿ ಆಗ್ತೀವಿ, ಕ್ಷೇತ್ರದ ಕಾರ್ಯಕರ್ತರನ್ನ, ಜಿಲ್ಲೆಯ ಎಲ್ಲಾ ಮುಖಂಡರಿಗೆ ಭೇಟಿ ಆಗ್ಲಿಕ್ಕೆ ಬರ್ತೀವಿ. ಹಾಗಾಗಿ ಆಸ್ಪತ್ರೆ ಹತ್ರ ಬರೋದು ಸ್ವಲ್ಪ ಬೇಡ ಅಂತ ತಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ.
ಮುಖ್ಯಮಂತ್ರಿಗಳು ಯಾರಾದ್ರೂ ಕರೆ ಮಾಡಿ?
ಹಾ, ಮುಖ್ಯಮಂತ್ರಿ ಅವರು ಕೂಡ ಕರೆ ಮಾಡಿ ತಮ್ಮ ಇದನ್ನ ಆಶೀರ್ವಾದನ ಮಾಡಿದ್ದಾರೆ. ಹೋಮ್ ಮಿನಿಸ್ಟರ್ ಅವರು ಕೂಡ ಫೋನ್ ಮಾಡಿದ್ರು. ಸಾಕಷ್ಟು ಜನ ಶಾಸಕರು, MLC ಅವರು, ಬಹಳಷ್ಟು ಜನ ಬೆಳಗ್ಗೆಯಿಂದ ಫೋನ್ ಮಾಡ್ತಾ ಇದ್ದಾರೆ. ನಾನು ಕೂಡ ಸಾಕಷ್ಟು ಜನರ ಜೊತೆ ಮಾತಾಡಿದೀನಿ, ಪ್ರತಿಯೊಬ್ಬರಿಗೂ ಕೂಡ ಬ್ರೀಫ್ ಮಾಡಿದೀನಿ. ಅವರು ಕೂಡ ತಮ್ಮ ಆಶೀರ್ವಾದ.
ಸರ್, ಚಾಲಕನ ಸ್ಥಿತಿ ಹೆಂಗಿದೆ?
ಚಾಲಕ ಆರಾಮಾಗಿದ್ದಾನೆ. ಚಾಲಕ ಬೆಳಿಗ್ಗೆ ನಾನು ಫಸ್ಟ್ ಫೋನ್ ಮಾಡಿದ್ದೆ ಅವನ್ಗೆ, ಅವನೇ ನಿಂತ್ಕೊಂಡು ಎಲ್ಲ ಇದು ಮಾಡಿದ. ಅವನ ಸ್ಥಿತಿನೂ ಚೆನ್ನಾಗಿದೆ. ಅವನಿಗೂ ಕೂಡ ಸ್ವಲ್ಪ ಡಾಕ್ಟರ್ ಔಷಧಿ ಎಲ್ಲ ಕೊಟ್ಟ ನಂತರ ಅವನಿಗೂ ಕೂಡ ಡಿಸ್ಚಾರ್ಜ್ ಮಾಡಿ ಮನೆ ಕಳ್ಸಿದ್ದಾರೆ.
ನೀವು ಬೆಂಗಳೂರಿಂದ ವಾಪಸ್ ಬರ್ತಾರೆ?
ನಾನು ನಿನ್ನೆ ಅವ್ರ ಜೊತೆಗೇನೆ ಬರ್ಬೇಕಾಗಿತ್ತು. ನಿನ್ನೆ ನಾವು ಮಧ್ಯಾಹ್ನ KPCC ಅಲ್ಲಿ ಒಂದ್ ಮೀಟಿಂಗ್ ಇತ್ತು, ನಮ್ಮೆಲ್ಲರೂ ಕರೆದಿದ್ರು ಬೆಳಗಾವಿ ಜಿಲ್ಲೆಯ ಮುಖಂಡರನ್ನ. ಯಾಕಂದ್ರೆ ನಾಳೆ ಬರುವಂತ 21ನೇ ತಾರೀಕಿಗೆ ಇಲ್ಲಿ ಗಾಂಧಿ ಭಾರತ ಕಾರ್ಯಕ್ರಮ ಮತ್ತೆ ಆಗೋದ್ರಿಂದ ನಾವೆಲ್ಲರೂ ಕೂಡ ಮೀಟಿಂಗ್ ಅಲ್ಲಿ ಇದ್ವಿ. ನಾನು ಕೂಡ ನಿನ್ನೆ ಅವ್ರ ಜೊತೆ ಬರ್ಬೇಕಾಗಿತ್ತು. ಅವ್ರು CLP ಸಭೆಗಂತ ತೆರಳಿದ್ರು. ಹಾಗಾಗಿ ನನ್ಗೇನ್ ಬೇರೆ ಕೆಲಸ ಇರ್ಲಿಲ್ಲ. ಹಾಗಾಗಿ ನಮ್ಮ ಕಾರ್ಯಕರ್ತರು ಮತ್ತೆ ಮುಖಂಡರ ಜೊತೆಗೆ ನಾನು ಟ್ರೈನ್ ಮುಖಾಂತರ ಬಂದೆ. ನಾನು ಬಂದು ಇಳಿದ ತಕ್ಷಣ ಈ ಮಾಹಿತಿ ನನಗೆ ಬಂತು. ಹಾಗಾಗಿ ನಾನೇ ಫಸ್ಟ್ ಇಲ್ಲಿ ಹಾಸ್ಪಿಟಲ್ ಬಂದಾಗ ಇಲ್ಲಿದೆಲ್ಲ ನೋಡ್ಕೋಬೇಕು. Thank you.